ಆತ್ಮೀಯ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರಿಗೆ ನಿಮ್ಮ education dot in YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಹತ್ತನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಬರ್ತಕ್ಕಂತಹ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಅನ್ನುವಂಥ ಅಧ್ಯಾಯದಲ್ಲಿ ಬರುವಂತಹ ಕ್ರಿಯಾ ಗುಂಪುಗಳು ಅನ್ನುವಂಥ ವಿಷಯದ ಮೇಲೆ ಇವತ್ತಿನ ಸಂಚಿಕೆಯನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೇನೆ. ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರು education dot in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಒತ್ತೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮ ಹತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆಯ ದೂರದೃಷ್ಟಿ ಇಟ್ಕೊಂಡು ಇದು ಕ್ರಿಯಾ ಗುಂಪು ಅಂತಕ್ಕಂಥದ್ದು ಒಂದು ಇಂಪಾರ್ಟೆಂಟ್ ಮಹತ್ವದಾದಂಥ ಒಂದು ವಿಷಯ ವಸ್ತು ಆಗಿದೆ ಅನ್ನುವಂಥದ್ದನ್ನು ನೀವು ತಿಳ್ಕೊಂಡು ತಿಳ್ಕೊಳ್ಬೇಕಾಗತ್ತೆ. ಅದೇ ರೀತಿಯಾಗಿ ನಮ್ಮ ಈ ಸಂಚಿಕೆಯಲ್ಲಿ ಈ ಕ್ರಿಯಾ ಗುಂಪುಗಳ ಕುರಿತಾಗಿ ಈ ಒಂದು ಸಂಚಿಕೆಯನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೀನಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರು, ಕ್ರಿಯಾ ಗುಂಪು ಅಂತಂದರೆ ಹೈಡ್ರೋಕಾರ್ಬನ್ ಸರಪಳಿಯಲ್ಲಿ ಹೈಡ್ರೋಜನ್ ಪರಮಾಣುವನ್ನು ಸ್ಥಾನಪಲ್ಲಟಗೊಳಿಸುವ ಭಿನ್ನ ಜಾತಿಯ ಪರಮಾಣು ಅಥವಾ ಪರಮಾಣು ಗುಚ್ಛಗಳಿಗೆ ನಾವೇನಂತ ಕರಿತೀವಿ? ಕ್ರಿಯಾ ಗುಂಪುಗಳು ಅಂತ ಕರಿತೀವಿ. ಇಷ್ಟೇ ತಿಳ್ಕೊಬೇಕು. ಹೈಡ್ರೋಕಾರ್ಬನ್ ಸರಪಳಿಯಲ್ಲಿ ಹೈಡ್ರೋಜನ್ ಪರಮಾಣುವನ್ನು ಸ್ಥಾನಪಲ್ಲಟಗೊಳಿಸ್ತಕ್ಕಂಥ ಭಿನ್ನ ಜಾತಿಯ ಪರಮಾಣು ಅಥವಾ ಪರಮಾಣು ಗುಚ್ಛಗಳಿಗೆ ನಾವೇನಂತ ಕರಿತೀವಿ? ಕ್ರಿಯಾ ಗುಂಪು ಅಂತ ಕರಿತೀವಿ. ಈ ಗುಂಪುಗಳು ಕಾರ್ಬನ್ ಸರಪಳಿಗಳ ಉದ್ದ ಮತ್ತು ಸ್ವಭಾವವನ್ನು ಲೆಕ್ಕಿಸದೆ ಸಂಯುಕ್ತದ ವಿಶಿಷ್ಟ ಗುಣಗಳಿಗೆ ಕಾರಣವಾಗುವುದರಿಂದ ಅವುಗಳನ್ನು ಕ್ರಿಯಾ ಗುಂಪುಗಳು ಅಂತೇಳಿ ನಾವು ಕರಿತೀವಿ ಅನ್ನುವಂಥದ್ದು ತಿಳ್ಕೊಬೇಕು. ಅದೇ ರೀತಿಯಾಗಿ ಕಾರ್ಬನ್ ಸಂಯುಕ್ತಗಳಲ್ಲಿನ ಕೆಲವೊಂದು ಕ್ರಿಯಾ ಗುಂಪುಗಳನ್ನು ನಾವು ನೋಡೋದಾದರೆ ಮೊದಲಿಗೆ ನಾವು ಹ್ಯಾಲೋ ಅಲ್ಕೆನ್ಗಳನ್ನು ನೋಡ್ತೀವಿ. ಹ್ಯಾಲೋ ಅಲ್ಕೆನ್ಗಳಲ್ಲಿ ಕ್ಲೋರೋ ಬ್ರೋಮೋಗಳನ್ನು ನೋಡ್ತೀವಿ. ಅದೇ ರೀತಿಯಾಗಿ ಅಲ್ಕೋಹಾಲ್ಗಳನ್ನು ನೋಡ್ತೀವಿ, ಅಲ್ ಅಲ್ಡಿಹೈಡ್ಗಳನ್ನು ನೋಡ್ತೀವಿ, ಕೀಟೋನ್ಗಳನ್ನು ನೋಡ್ತೀವಿ, ಕಾರ್ಬಾಸ್ ಕಾರ್ಬಾಕ್ಸಿಗಿಲ್ ಕಾರ್ಬಾಕ್ಸಿಲಿಕ್ ಆಮ್ಲಗಳನ್ನು ಕೂಡ ನೋಡ್ತೀವಿ. ಇವು ಸಂಯುಕ್ತಗಳ ವರ್ಗಗಳಾದರೆ ಕ್ರಿಯಾ ಗುಂಪಿನ ಅಣುಸೂತ್ರಗಳನ್ನು ಕೂಡ ನಾವು ಕೊಟ್ಟಿದ್ದೀವಿ. ಈ ಕ್ರಿಯಾ ಗುಂಪಿನ ಅಣುಸೂತ್ರವನ್ನು ನೀವು ನೋಡಿ ತಿಳಿದುಕೊಂಡು ಇದನ್ನು ಮಾಡಿದ್ದೆ ಆದರೆ ನಿಮ್ಮ ಎಕ್ಸಾಮ್ನಲ್ಲಿ ಏನು ಕೇಳ್ತಾರೆ ಅಂತಂದರೆ ಕಾ ಕಾರ್ಬಾಕ್ಸಿಲಿಕ್ ಆಮ್ಲದ ಅಣುಸೂತ್ರವನ್ನು ಬರೀರಿ ಅಂತ ಒಂದು ಮಾರ್ಕ್ಸಿಗೆ ಎಲ್ಲರೂ ಕೇಳಿದ್ರೆ ಅಂತಂದರೆ ನೀವು ಕರೆಕ್ಟಾಗಿ ಬರಿಬೋದಾಗಿದೆ. ಇವು ಕಾರ್ಬನ್ ಸಂಯುಕ್ತಗಳಲ್ಲಿನ ಕೆಲವೊಂದು ಕ್ರಿಯಾ ಗುಂಪುಗಳಾಗಿರ್ತವೆ. ಮುಂದಿಗೆ ಒಂದೊಂದು ಒಂದೊಂದು ಮುಂದಿಗೆ ನಾವು ನೋಡ್ಕೊತ ಹೋಗೋಣ. ಮೊದಲಿಗೆ ಇವು ಕಾರ್ಬನ್ ಸಂಯುಕ್ತಗಳ ವರ್ಗಗಳಾಗಿರ್ತಾವೆ. ಹ್ಯಾಲೋ ಅಲ್ಕೆನ್ಗಳು, ಆಲ್ಕೋಹಾಲ್ಗಳು, ಅಲ್ಡಿಹೈಡ್ಗಳು, ಕೀಟೋನ್ಗಳು, ಕಾರ್ಬಾಕ್ಸಿಲಿಕ್ ಆಮ್ಲಗಳಾಗಿರ್ಬೋದು. ಇವೆಲ್ಲ ಏನಾಗಿರ್ತಾವೆ? ಸಂಯುಕ್ತಗಳ ಕಾರ್ಬನ್ ಸಂಯುಕ್ತಗಳಲ್ಲಿ ಕೆಲವೊಂದು ಕ್ರಿಯಾ ವರ್ಗಗಳು, ಕ್ರಿಯಾ ಗುಂಪುಗಳಾಗಿರ್ತಾವೆ ಅನ್ನೋದನ್ನು ತಿಳ್ಕೊಳ್ಬೇಕು. ಈಗ ಮೊದಲಿಗೆ ಒಂದೊಂದಾಗಿ ಹ್ಯಾಲೋ ಅಲ್ಕೈನ್ಗಳಾಗಿರ್ಬೋದು, ಅಲ್ ಆಲ್ಕೋಹಾಲ್ಗಳಾಗಿರ್ಬೋದು, ಇತರೆ ಸಂಯುಕ್ತ ವರ್ಗಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಈಗ ಹ್ಯಾಲೋ ಅಲ್ಕೈನ್ಗಳು ಅನ್ನೋದನ್ನು ನೋಡೋದಾದರೆ ಮೊದಲಿಗೆ ಕ್ರಿಯಾ ಗುಂಪು ಹ್ಯಾಲೋ ಅಲ್ಕೈನ್ಗಳನ್ನು ನೋಡೋದಾದರೆ ಹೈಡ್ರೋಕಾರ್ಬನ್ ಸರಪಳಿಯಲ್ಲಿ ಹೈಡ್ರೋಜನ್ ಪರಮಾಣುಗಳನ್ನು ಪರಮಾಣುವನ್ನು ಹ್ಯಾಲೋಜನ್ಗಳಿಂದ ಸ್ಥಾನಪಲ್ಲಟಗೊಳಿಸ್ತಕ್ಕಂಥ ದೊರಕತಕ್ಕಂಥ ಸಂಯುಕ್ತಗಳು ಏನಾಗಿರ್ತಾವ? ಹ್ಯಾಲೋ ಅಲ್ಕೇನ್ಗಳಾಗಿರ್ತಾವ ಅನ್ನುವಂಥದ್ದು. ಹ್ಯಾಲೋ ಹೈಡ್ರೋಕಾರ್ಬನ್ ಸರಪಳಿಯಲ್ಲಿ ಹೈಡ್ರೋಜನ್ ಪರಮಾಣುವನ್ನು ಹ್ಯಾಲೋಜನ್ಗಳಿಂದ ಸ್ಥಾನಪಲ್ಲಟಗೊಳಿಸಿದಾಗ ದೊರೆತಕ್ಕಂಥ ಸಂಯುಕ್ತಗಳು ಏನಾಗಿರ್ತಾವ? ಹ್ಯಾಲೋ ಅಲ್ಕೇನ್ಗಳಾಗಿರ್ತಾವೆ. ಈಗ ನಾವು ಹ್ಯಾಲೋ ಅಲ್ಕೇನ್ಗಳಲ್ಲಿ ಕ್ಲೋ ಕ್ಲೋರೋ ಮತ್ತು ಬ್ರೋಮೋಗಳನ್ನು ನೋಡ್ತೀವಿ. ಮೊದಲಿಗೆ ಕ್ಲೋರೋನ ನೋಡೋದು ನೋಡೋದಾದರೆ ಕ್ಲೋರಿನಿಂದ ಸ್ನಾನಪಲ್ಲಟಗೊಂಡ ಸಂಯುಕ್ತಗಳನ್ನು ಹೆಸರಿಸುವಾಗ ಅಲ್ಕೇನ್ಗಳ ಹೆಸರಿಗೆ ಹೆಸರಿಗೆ ಕ್ಲೋರೋ ಎಂಬ ಪೂರ್ವ ಪ್ರತ್ಯಯವನ್ನು ಬಳಸಬೇಕು. ಈಗೇನಂತಂದರೆ ಕ್ಲೋರಿನಿಂದ ಸ್ನಾನಪಲ್ಲಟ ಸಂಯುಕ್ತಗಳನ್ನು ಹೆಸರಿಸುವಾಗ ಕ್ಲೋರಿನಿಂದ ಸ್ನಾನಪಲ್ಲಟಗೊಳಿಸ್ತಕ್ಕಂಥ ಸ್ನಾನಪಲ್ಲಟಗೊಳ್ತಕ್ಕಂಥ ಸಂಯುಕ್ತಗಳನ್ನು ಹೆಸರಿಸುವಾಗ ಮೊದಲಿಗೆ ನಾವು ಏನು ಅಂತ ಬರೀಬೇಕು ಅಂತಂದರೆ ಕ್ಲೋರೋ ಅಂತ ಬರೀಬೇಕು. ಫಾರ್ ಎಕ್ಸಾಂಪಲ್ ನೋಡೋದಾದರೆ ಈ ಮಿಥೇನನ್ನು ನೋಡಿದ್ವಿ. ಈಗ ಪೂರ್ವ ಪ್ರತ್ಯಯ ಪ್ರತ್ಯಯವಾಗಿ ನಾವು ಕ್ಲೋರೋಮಿಥೇನ್ ಅಂತಕ್ಕಂಥದ್ದನ್ನು ನಾವು ನೋಡ್ಕೊಳ್ಬೇಕು. ಇದು ಕ್ಲೋರಿನಿಂದ ಸ್ನಾನಪಲ್ಲಟಗೊಂಡ ಸಂಯುಕ್ತ ಆಗಿರ್ತದ ಅನ್ನುವಂಥದ್ದನ್ನು ತಿಳ್ಕೊಬೇಕು. ಈಗ ಮಿಥೇನನ್ನು ಸಾಮಾನ್ಯವಾಗಿ ನೀವು ನೋಡೋದಾದರೆ ಮಿಥೇನನ್ನು ನೋಡೋದಾದರೆ ಸಿ ಎಚ್ ಫೋರ್ ಅಂತ ಅದೇ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಸಿ ಎಚ್ ಫೋರ್ ಅಂತಂದರೆ ಇದರ ರಚನಾ ವಿನ್ಯಾಸ ಯಾವ ರೀತಿ ಇದೆ ಅಂತಂದರೆ ಎಚ್ ಸಿಂಗಲ್ ಬಾಂಡ್ ಸಾರಿ ಈ ಸಿಂಗಲ್ ಬಾಂಡ್ ಈ ಮೀತೆ ಸಾರಿ ಮೀಥೇನ್ ಅಂತಕ್ಕಂಥ ಕ್ಲೋರೋ ಮೀಥೇನ್ ಅಂತಕ್ಕಂಥದ್ದು ನಾವು ನೋಡೋದಾದರೆ ಮೀಥೇನನ್ನು ನೋಡೋದಾದರೆ ಸಿ ಎಚ್ ಫೋರ್ ಇದೆ. ಸೊ ಇದರದ ರಚನಾ ವಿನ್ಯಾಸ ಹೇಗಿದೆ ಅಂತಂದರೆ C single bond H H H H ಇದೇನು ಸಿ ಎಚ್ ಫೋರ್ ಆಗ್ತದೆ ಅನ್ನುವಂಥದ್ದು. ಇದು ಮೊದಲಿಗೆ ಏನಂತಂದರೆ ಕ್ಲೋರಿನ್ನಿಂದ ಸ್ನಾನಪಲ್ಲಟಗೊಂಡ ಸಂಯುಕ್ತಗಳನ್ನು ಹೆಸರಿಸುವಾಗ ಅಲ್ಕೇನ್ಗಳ ಹೆಸರಿಗೆ ಕ್ಲೋರೋ ಎಂಬ ಪೂರ್ವ ಪ್ರತ್ಯಯವನ್ನು ನಾವು ಬಳಸಬೇಕಾಗುತ್ತ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಈಗ ಉದಾಹರಣೆಗಾಗಿ ನೋಡೋದಾದರೆ ಉದಾಹರಣೆಗಾಗಿ ನೋಡೋದಾದರೆ ಕ್ಲೋರೋಮೀಥೇನನ್ನು ನೋಡೋದಾದರೆ ನಾವು ಮೊದಲಿಗೆ ಏನಾಗ್ತೈತಿ, ಪೂರ್ವ ಪ್ರತ್ಯಯವಾಗಿ ನಾವು ಕ್ಲೋರೋನ ಯೂಸ್ ಮಾಡ್ಕೊಂಡ್ವಿ, ಮೀಥೇನ್ ಅನ್ನುವಂಥದ್ದನ್ನು ನೋಡ್ಕೊಂಡಿವಿ, ಹೌದಾ? ಸೊ ಈಗ ನಾವು ಏನು ಮಾಡ್ಕೋಬೇಕು ಅಂತಂದರೆ ಕ್ಲೋರೋಮೀಥೇನ್ನ ರಚನಾ ವಿನ್ಯಾಸವನ್ನು ನಾವು ಬರಿಬೇಕಾಗಿತ್ತು ಅಂತಂದರೆ ಮೊದಲಿಗೆ ನಾವು ಏನು ಮಾಡಬೇಕು, ಕ್ಲೋರೋವನ್ನು ಬರ್ಕೊಳ್ಬೇಕು ಬರ್ಕೊಳ್ಬೇಕು. ಅದಾದ ನಂತರ ಸಿಯನ್ನು ನೋಡಿದಾಗ ಸಿಯನ್ನು ಬರ್ಕೊಂಡಿವಿ. ಈಗ ಬರ್ಕೊಂಡ ನಂತರ ಇದನ್ನು ಕಂಪ್ಲೀಟ್ ಮಾಡಬೇಕಾದ್ರೆ ನಾಲ್ಕು ವ್ಯಾಲೆನ್ಸ್ಗಳನ್ನು ಹೊಂದ್ಯದ, ಸಿ ನಾಲ್ಕು ವ್ಯಾಲೆನ್ಸ್ಗಳನ್ನು ಹೊಂದಿದ, ಎಚ್ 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 ಈ ರೀತಿಯಾಗಿ ಕ್ಲೋರೋ ಮೀಥೇನನ್ನು ಬರ್ಕೊಳ್ಬೇಕು. ಅದೇ ರೀತಿಯಾಗಿ ನಾವು ಕ್ಲೋರೋ ಈಥೇನನ್ನು ಈ ರೀತಿಯಾಗಿ ಬರಿಬಹುದಾಗಿದೆ. ಪೂರ್ವ ಪ್ರತ್ಯಯವಾಗಿ ನಾವು ಸಿ ಎಲ್ ಅನ್ನು ಬರೆದಿದ್ದೆ, ಮೊದಲಿಗೆ ಸಿ ಎಲ್ ಅನ್ನು ಬರ್ಕೊಂಡು ನಮಗೆ ಅದಕ್ಕಿಂತ ಮುಂಚೆ ನಮಗೆ ಈಥೇನ್ ಗೊತ್ತದ, ಈಥೇನ್ ಗೊತ್ತದ ಸಿ ಟು ಎಚ್ ಸಿಕ್ಸ್ ಅಂತದ, ಸಿ ಟು ಎಚ್ ಸಿಕ್ಸ್ ಅಂತದ. ಸಿ ಟು ಎಚ್ ಸಿಕ್ಸನ್ನು ನಾವು ಯಾವ ರೀತಿಯಾಗಿ ಬರ್ಕೋಬೋದು ಅಂತಂದರೆ ಸಿ ಟು ಅದ, ಸಿ ಎರಡನ್ನು ಬರ್ಕೊಂಡಿದ್ದೀವಿ. ಇದನ್ನು ನಾವು ಬ್ಯಾಲೆನ್ಸನ್ನು ಕಂಪ್ಲೀಟ್ ಮಾಡಬೇಕಾಗಿತ್ತು ಅಂತಂದರೆ ಸೊ ಇಲ್ಲಿ ಎಚ್, ಇಲ್ಲಿ ಎಚ್, ಸಿ ಇಲ್ಲಿ ಎಚ್, ಇಲ್ಲಿ ಎಚ್, ಇಲ್ಲಿ ಎಚ್, ಇಲ್ಲಿ ಎಚ್, ಇಲ್ಲಿ ಎಚ್ ಬರ್ಕೊಂಡಿದ್ದೆ. ಆದರೆ ಇದು ಈಥೇನ್ ಆಯಿತು. ಈಗ ನಾವು ಕ್ಲೋರೋ ಈಥೇನನ್ನು ಬರಿಬೇಕಾಗಿತ್ತು ಅಂತಂದರೆ ಸಿಂಪಲ್ಲಾಗಿ ಈಥೇನನ್ನು ಕ್ಲೋರೋ ಈಥೇನನ್ನು ಬರಿಬೇಕಾಗಿತ್ತು ಅಂತಂದರೆ ಮೊದಲಿಗೆ ನಾವು ಸಿ ಅನ್ನು ಬರ್ಕೊಂಡು ಸಿ ಟು, ಪೂರ್ವ ಪ್ರತ್ಯಯ ಏನಂತಂದರೆ ಸಿ ಎಲ್ ಅನ್ನು ಬರ್ಕೊಂಡು ಇದನ್ನು ಕಂಪ್ಲೀಟ್ ಮಾಡಿಕೊಂಡು ಹೋಗಬೇಕು. ನಾಲ್ಕು ಬ್ಯಾಲೆನ್ಸ್ಗಳನ್ನು ಹೊಂದಿರ್ತದೆ. ಬರ್ಕೊಂಡಿದ್ದೆ ಆದರೆ ನಾವು ಕ್ಲೋರೋ ಈಥೇನನ್ನು ಬರ್ಕೊಳ್ಬೋದು. ಅದೇ ರೀತಿಯಾಗಿ ಕ್ಲೋರೋಪ್ರೋಪೇನ್ ಕ್ಲೋರೋಪ್ರೋಪೇನ್ ಈ ರೀತಿಯಾಗಿ ನಾವು ಬರ್ಕೊಂಡಿದ್ದೀವಿ. ಮೊದಲಿಗೆ ಪೂರ್ವ ಪ್ರತ್ಯಯವಾಗಿ ಕ್ಲೋರೋನ ಬರ್ಕೊಂಡಿದ್ದೀವಿ, ಕ್ಲೋರೋಪ್ರೋಪೇನ್ ಆಗಿದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಇದೇ ರೀತಿಯಾಗಿ ನಾವು ಕ್ಲೋರೋದು ಬರ್ದಿದ್ದು ಅಂತಂದರೆ ಏನು, ಬ್ರೋಮಿನಿಂದ ಸ್ಥಾನಪಲ್ಲಟಗೊಂಡ ಸಂಯುಕ್ತಗಳನ್ನು ಹೆಸರಿಸುವಾಗ ನಾವು ಮೊದಲಿಗೆ ಏನು ಮಾಡಬೇಕು ಮೊದಲಿಗೆ ಏನು ಮಾಡಬೇಕು ಬ್ರೋಮೋಮೀಥೇನ್, ಬ್ರೋಮೋಈಥೇನ್, ಬ್ರೋಮೋಪ್ರೋಪೇನ್ ಈ ರೀತಿಯಾಗಿ ಬರೆದಿದ್ದೇ ಆದರೆ ನಾವು ಸರಿಯಾಗಿ ಏನು ಬ್ರೋಮಿನಿಂದ ಸ್ಥಾನಪಲ್ಲಟಗೊಂಡ ಸಂಯುಕ್ತಗಳನ್ನು ಹೆಸರಿಸಬಹುದಾಗಿದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ನಮ್ಮ ಆತ್ಮೀಯ ವಿದ್ಯಾರ್ಥಿಗಳೇ, ಇವು ಹ್ಯಾಲೋ ಅಲ್ಕೇನ್ಗಳಾದರೆ, ಹ್ಯಾಲೋ ಅಲ್ಕೇನ್ಗಳಂದರೆ ಇಷ್ಟೇ ತಿಳ್ಕೊಬೇಕು. ಹೈಡ್ರೋಕಾರ್ಬನ್ ಸರಪಳಿಯಲ್ಲಿ ಹೈಡ್ರೋಜನ್ ಪರಮಾಣುವನ್ನು ಹ್ಯಾಲೋಜನ್ಗಳಿಂದ ಸ್ಥಾನಪಲ್ಲಟಗೊಳಿಸ್ತಕ್ಕಂಥ ಗೊಳಿಸಿದಾಗ ದೊರೆತಕ್ಕಂಥ ಸಲ್ ಸಂಯುಕ್ತಗಳೇ ಹ್ಯಾಲೋ ಅಲ್ಕೇನ್ಗಳಾಗಿರ್ತಾವೆ. ಈ ಹ್ಯಾಲೋ ಅಲ್ಕೇನ್ಗಳು ಕ್ಲೋರಿನಿಂದ ಸ್ಥಾನಪಲ್ಲಟಗೊಂಡ ಸಂಯುಕ್ತಗಳನ್ನು ಹೆಸರಿಸುವಾಗ ಮೊದಲಿಗೆ ನಾವು ಅಲ್ಕೀನ್ಗಳ ಅಲ್ಕೀನ್ಗಳ ಹೆಸರಿಗೆ ಕ್ಲೋರೋ ಎಂಬ ಪೂರ್ವ ಪ್ರತ್ಯಯವನ್ನು ನಾವು ಬಳಸಬೇಕಾಗತ್ತೆ. ಅದೇ ರೀತಿಯಾಗಿ ಬ್ರೋಮೋ ಎಂಬ ಪೂರ್ವ ಪ್ರತ್ಯಯವನ್ನು ಕೂಡ ನಾವು ಬಳಸಬೇಕಾಗತ್ತೆ. ಈ ರೀತಿಯಾಗಿ ನಾವು ಹ್ಯಾಲೋ ಈ ರೀತಿಯಾಗಿ ನಾವು ಹ್ಯಾಲೋ ಅಲ್ಕೇನ್ಗಳನ್ನು ಮೊದಲಿಗೆ ನಾವು ನೋಡ್ಬೋದಾಗಿದೆ. ಅದೇ ರೀತಿಯಾಗಿ ನಾವು ಅಲ್ಕೋಹಾಲ್ಗಳು ಅನ್ನೋದನ್ನು, ಅಲ್ಕೋಹಾಲ್ಗಳು ಅಂತಂದರೆ ನಾವು ಓ ಎಚ್ ಕ್ರಿಯಾಗುಂಪು ಸ್ಥಾನಪಲ್ಲಟಗೊಳಿಸ್ತಕ್ಕಂಥ ತರ ಸಂಯುಕ್ತಗಳಾಗಿರ್ತಾವೆ. ಹೈಡ್ರೋಕಾರ್ಬನ್ ಸರಪಳಿಯಲ್ಲಿ ಹೈಡ್ರೋಜನ್ ಪರಮಾಣುವನ್ನು ಓ ಎಚ್ ಕ್ರಿಯಾಗುಂಪು ಸ್ಥಾನಪಲ್ಲಟಿಸಿದಾಗ ಸ್ಥಾನ ಪಲ್ಲಟಗೊಳಿಸಿದಾಗ ದೊರೆತಕ್ಕಂಥ ಸಂಯುಕ್ತಗಳೇ ಇವು ಆಲ್ಕೋಹಾಲ್ಗಳಾಗಿರ್ತಾವೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಇಲ್ಲಿ ನಾವು ಓ ಎಚ್ ಬಂತು ಅಂತಂದರೆ, ಆಕ್ಸಿಜನ್ ಮತ್ತು ಹೈಡ್ರೋಜನ್ ಬಂತು ಅಂತಂದರೆ ನಾವು ಏನು ತಿಳ್ಕೊಳ್ಬೇಕು, ಆಲ್ಕೋಹಾಲ್ ಅಂತ, ಆಲ್ಕೋಹಾಲ್ಗಳು ಅಂತ ತಿಳ್ಕೊಬೇಕು. ಮೊದಲಿಗೆ ನಾವು ಆಲ್ಕೋಹಾಲ್ಗಳನ್ನು ಏನು ಮಾಡಬೇಕು, ಈ ಸಂಯುಕ್ತಗಳನ್ನು ಹೆಸರಿಸುವಾಗ ಹೆಸರಿನ ಅಂತ್ಯ ಪ್ರತ್ಯಯವಾಗಿ ನಾವು ಏನು ಮಾಡಬೇಕು, ನಾಲ್ ಅನ್ನು ಬಳಸಬೇಕಾಗುತ್ತ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಇದೇ ಏನು ಮಾಡಿದ್ದೀವಿ, ಪೂರ್ವ ಪ್ರತ್ಯಯಕ್ಕೆ ಕ್ಲೋರೋ ಬ್ರೋಮೋ ಬ್ರೋಮೋ ಬ್ರೋಮೋವನ್ನು ಯೂಸ್ ಮಾಡ್ಕೊಂಡಿದ್ದೀವಿ ಏನು ಹ್ಯಾಲೋ ಅಲ್ಕೆನ್ಗಳಲ್ಲಿ. ಇಲ್ಲಿ ಆಲ್ಕೋಹಾಲ್ಗಳಲ್ಲಿ ಏನು ಅಂತಂದರೆ ಹೈಡ್ರೋಕಾರ್ಬನ್ ಸರಪಳಿಯಲ್ಲಿ ಹೈಡ್ರೋಜನ್ ಪರಮಾಣುವನ್ನು ಓ ಎಚ್ ಕ್ರಿಯಾಗುಂಪು ಸ್ಥಾನ ಪಲ್ಲಟಿಸ್ಕೊ ಸ್ಥಾನ ಪಲ್ಲಟಗೊಳಿಸಿದಾಗ ದೊರೆತಕ್ಕಂಥ ಸಂಯುಕ್ತಗಳೇ ಏನಾಗಿರ್ತಾವೆ ಅಂತಂದರೆ ಆಲ್ಕೋಹಾಲ್ಗಳಾಗಿರ್ತಾವೆ ಅನ್ನುವಂಥದ್ದು. ಈ ಸಂಯುಕ್ತಗಳನ್ನು ಹೆಸರಿಸುವಾಗ ಹೆಸರಿನ ಅಂತ್ಯ ಪ್ರತ್ಯಯವಾಗಿ ನಾವು ನಾಲನ್ನು ಬಳಸಬೇಕಾಗತ್ತ ಅನ್ನುವಂಥದ್ದನ್ನು ತಿಳ್ಕೊಳ್ಬೋದು. ಅದೇ ರೀತಿಯಾಗಿ ಉದಾಹರಣೆಗಾಗಿ ನೋಡೋದಾದರೆ ಈ ಸಂಯುಕ್ತಗಳನ್ನು ಈ ಈಥನಾಲ್ ಈಥನಾಲನ್ನು ನೋಡೋದಾದರೆ ಸೊ ಮೊದಲಿಗೆ ನಾವು ಏನು ಮಾಡ್ಕೋಬೇಕು ಅಂತಂದರೆ ಈಥ ಸಾರಿ ಮಿಥೆನಾಲ್ ಮಿಥೆನಾಲನ್ನು ನೋಡ್ಕೋಬೇಕಾದ್ರೆ ಮೊದಲಿಗೆ ನಾವು ಏನು ಮಾಡಬೇಕು, ನಾಲ್ ಓ ಎಚನ್ನು ಬರ್ಕೊಂಡು ಬಿಡಬೇಕು.
ಮಿಥೆನಾಲ್ ಬರಿಬೇಕಾದ್ರೆ ಓ ಎಚ್ ಅನ್ನು ಬರ್ಕೊಬೇಕು. ನಮ್ಗೆ ಮೀಥೇನ್ ಗೊತ್ತದ, ಮೀಥೇನ್ ಗೊತ್ತು ಏನು ಗೊತ್ತದ, ಸಿ ಎಚ್ ಫೋರ್ ಅನ್ನೋದನ್ನು ಗೊತ್ತದ. ಸಿ ಎಚ್ ಫೋರ್ ಅಂತಂದರೆ ಸಿ ಅನ್ನು ಬರ್ಕೊಂಡಿದ್ದೀವಿ. ಈಗ ಕಂಪ್ಲೀಟ್ ಬಾಂಡನ್ನು ಕಂಪ್ಲೀಟ್ ಮಾಡಬೇಕಾದ್ರೆ ಎಚ್ ಎಚ್ ಹೆಚ್ ಬರ್ದಿದ್ದೆ ಆದರೆ ಇದು ಮಿಥೆನಾಲ್ ಆಗುತ್ತೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಇಥನಾಲ್, ಇಥನಾಲ್ ನಮ್ಗೆ ಗೊತ್ತದ. ಇಥನಾಲ್ ಏನು ಗೊತ್ತದ, ಸಿ ಟು ಎಚ್ ಸಿಕ್ಸ್ ಗೊತ್ತದ. ಸಿ ಟು ಎಚ್ ಸಿಕ್ಸ್ ಅಂದ್ರೆ ಸಿ ಎರಡದ. ಇದನ್ನು ಕಂಪ್ಲೀಟಾಗಿ ಮಾಡಬೇಕಾದ್ರೆ ಸಿ ಟು ಎಚ್ ಸಿಕ್ಸ್ ಆಗುತ್ತೆ. ಈ ಎಚ್ ಸಿಕ್ಸ್ ಮೊದಲಿಗೆ ನಾವು ಏನು ಬರ್ಕೋಬೇಕು ಅಂತಂದರೆ ಮಿ ಇಥೆನಾಲನ್ನು ಕಂಪ್ಲೀಟ್ ಮಾಡಬೇಕಾಗಿತ್ತು ಅಂತಂದರೆ ಓ ಎಚ್ ಓ ಎಚನ್ನು ಮೊದಲಿಗೆ ಬರ್ಕೊಂಡು ಬಿಡಬೇಕು. ಓ ಎಚನ್ನು ಬರ್ಕೊಂಡಿದ್ದೆ ಆದರೆ ಇಥೆನಾಲನ್ನು ಕಂಪ್ಲೀಟ್ ಮಾಡಬೇಕಾದ್ರೆ ಸಿ ಟು ಅದ, ಈ ಸಿ ಟು ಅನ್ನು ಬರೆದೀವಿ. ಕಂಪ್ಲೀಟಾಗಿ ಬರ್ಕೊಂಡಿದ್ದೆ ಆದರೆ ನಾವು ಇಥೆನಾಲನ್ನು ಕೂಡ ಬರ್ಕೊಳ್ಬೋದಾಗಿ. ಅದೇ ರೀತಿಯಾಗಿ ಪ್ರೊಫೆನಾಲ್, ಪ್ರೊಪೆನಾಲನ್ನು ಕೂಡ ನಾವು ಈ ರೀತಿಯಾಗಿ ಕೊನೆಗೆ ಓ ಎಚ್ಚನ್ನು ಬಳಸ್ಕೊಂಡು ನಾವು ಬರೆಯಬಹುದಾಗಿದೆ, ರಚನಾ ವಿನ್ಯಾಸವನ್ನು ಕೂಡ ಬರೆಯಬಹುದಾಗಿದೆ. ಈ ರೀತಿಯಾಗಿ ಆಲ್ಕೋಹಾಲ್ಗಳು ಮೊದಲಿಗೆ ನೀವು ಏನು ತಿಳ್ಕೊಳ್ಬೇಕು, ಆಲ್ಕೋಹಾಲ್ಗಳು ಏನು, ಇದರ ಅಣುಸೂತ್ರ ಏನದ, ಓ ಎಚ್ ಅದ ಅನ್ನುವಂಥದ್ದನ್ನು, ಸಿಂಗಲ್ ಬಾಂಡ್ ಓ ಎಚ್ ಇದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೋದು. ಅದೇ ರೀತಿಯಾಗಿ ಅಲ್ಡಿಹೈಡ್ಗಳು, ಅಲ್ಡಿಹೈಡ್ಗಳು ಇದೊಂದು ಕ್ರಿಯಾ ಗುಂಪಾಗಿರೋದ್ರಿಂದ ಹೈಡ್ರೋಕಾರ್ಬನ್ ಸರಪಳಿಯಲ್ಲಿ ಹೈಡ್ರೋಜನ್ ಪರಮಾಣುವನ್ನು ಹೈಡ್ರೋಜನ್ ಪರಮಾಣುವನ್ನು ಈ ಸಿ ಡಬಲ್ ಬಾಂಡ್ ಆಕ್ಸಿಜನ್ನು ಮತ್ತು ಹೈಡ್ರೋಜನ್ ಕ್ರಿಯಾ ಗುಂಪು ಸ್ಥಾನ ಪಲ್ಲಟಗೊಳಿಸ್ತಕ್ಕಂಥ ದೊರೆತಕ್ಕಂಥ ಸಂಯುಕ್ತಗಳು ಏನಾಗಿರ್ತಾವೆ, ಅಲ್ಡಿಹೈಡ್ಗಳಾಗಿರ್ತವೆ. ಅಲ್ಡಿಹೈಡ್ಗಳ ರಚನಾ ಸೂತ್ರ ಹೆಂಗಿದೆ ಅಂತಂದರೆ ನೀವು C single bond H double bond C ಈ ರೀತಿಯಾಗಿ ರಚನಾ ವಿನ್ಯಾಸ ಇರ್ತದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಅದೇ ರೀತಿಯಾಗಿ ಕೆಲವೊಂದು ಅಲ್ಡಿಹೈಡ್ಗಳನ್ನು ಇದೀಗ ನಾಲ್ ಇದೀಗ ನಾವು ಆಲ್ಕೋಹಾಲ್ಗಳಿಗೆ ಏನು ಬಳಸಿದ್ದೀವಿ ಅಂತಂದರೆ ನಾಲ್ ಬಳಸಿದ್ದೀವಿ, ಇಲ್ಲಿ ನ್ಯಾಲ್ ಬಳಸಬೇಕಾಗತ್ತೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಅಲ್ಕ ಆಲ್ಕೋಹಾಲ್ಗಳಿಗೆ ನಾಲ್ ಬಳಸಿದ್ರೆ ಇಲ್ಲಿ ನ್ಯಾಲ್ ಅಂತ ಬಳಸಬೇಕಾಗತ್ತೆ ಅನ್ನುವಂಥದ್ದನ್ನು ನಾವು ತಿಳ್ಕೊಂಡಿದ್ದಾದರೆ ಉದಾಹರಣೆಗೆ ನೋಡ್ಬೋದು. ಏನು ನೋಡ್ಬೋದು ಅಂತಂದರೆ ಮೊದಲು ಇಥೆನಾಲ್ ಮಿಥೆನಾಲನ್ನು ನೋಡೋದಾದರೆ ಈಗ ನಮಗೆ ರಚನಾ ವಿನ್ಯಾಸ C single bond H double bond oxygen ಅದ, ಆಕ್ಸಿ ಓ ಅದ ಅನ್ನುವಂಥದ್ದನ್ನು ತಿಳ್ಕೊಂಡಿದ್ದೀವಿ. ರಚನಾ ವಿನ್ಯಾಸ ಆದರೆ ಈಗ ಮಿಥೆನಾಲನ್ನು ಯಾವ ರೀತಿ ಬರಿಬೋದು ಅನ್ನೋದನ್ನು ನೋಡೋದಾದರೆ ಸೊ ಸಿ ಅನ್ನು ಬರ್ಕೊಂಡಿದ್ದೀವಿ, ಸಿ ಎಚನ್ನು ಬರ್ಕೊಂಡಿದ್ದೀವಿ. ಸಿ ಅನ್ನು ಬರ್ಕೊಂಡಿದ್ದೆ ಆದರೆ ಈಗ ನಾವು ರಚನಾ ವಿನ್ಯಾಸ ಯಾವ ರೀತಿ ಇದೆ, C single bond Singh sorry C ರಚನಾ ವಿನ್ಯಾಸ ಸಿ ಡಬಲ್ ಬಾಂಡ್ ಆಕ್ಸಿಜನ್ ಅದ. ಸೊ ಒಂದು ಹೆಚ್ಚದ ಇನ್ನೊಂದು ಹೆಚ್ಚನ್ನು ಬರೆದಿದ್ದರೆ ವ್ಯಾಲೆನ್ಸಿಗಳನ್ನು ಕಂಪ್ಲೀಟ್ ಮಾಡ್ಬೋದು. ಇದು ಮಿಥೆನಾಲ್ ಆಗ್ತದೆ. ಇನ್ನು ಇದೇ ರೀತಿಯಾಗಿ ಇಥೆನಾಲನ್ನು ನಾವು ಕಂಪ್ಲೀಟ್ ಮಾಡಬೇಕಾದ್ರೆ ಮೊದಲಿಗೆ ರಚನಾ ವಿನ್ಯಾಸವನ್ನು ಬರ್ಕೊಳ್ಬೇಕಾಗತ್ತೆ. ರಚನಾ ವಿನ್ಯಾಸ ಏನದ, C double bond O single bond H ಅದ. ಸೊ ಈಗ ರಚನಾ ವಿನ್ಯಾಸವನ್ನು ಬರ್ಕೋಬೇಕಾದ್ರೆ ಸಿ ಟು ಎಚ್ ಸಿಕ್ಸ್ ಅದ. ಸೊ ಇದನ್ನು ಬರ್ಕೊಂಡಿದ್ದೆ ಆದರೆ ನಾವು ರಚನಾ ಇಥೆನಾಲನ್ನು ಕೂಡ ಬರ್ಕೋಬೋದು ಅನ್ನುವಂಥದ್ದನ್ನು ತಿಳ್ಕೊಳ್ಬೋದು. ಅದೇ ರೀತಿಯಾಗಿ ಪ್ರೊಪೆನಾಲನ್ನು ಕೂಡ ಮೊದಲಿಗೆ ನಾವು ಏನು ಮಾಡ್ಕೋಬೇಕು ಅಂತಂದರೆ ಇದರ ಕ್ರಿಯಾಸೂತ್ರವನ್ನು, ರಚನಾ ಸೂತ್ರವನ್ನು ಮೊದಲಿಗೆ ಬರ್ಕೋಬೇಕಾಗತ್ತೆ ಅನ್ನುವಂಥದ್ದು. ಆತ್ಮೀಯ, ಇದು ಒಂದು ಪ್ರೊಪೆನಾಲ್ ರಚನಾ ಸೂತ್ರ ಆಗಿರ್ತದೆ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬೋದು. ಅದೇ ರೀತಿಯಾಗಿ ಕೀಟೋನ್ಗಳು ಅನ್ನುವಂಥದ್ದನ್ನು, ಕೀಟೋನ್ಗಳು ಇದೇ ನಾವು ಏನು ನೋಡಿದ್ದೀವಿ ಅಂತಂದರೆ, ಕೀಟೋನ್ ಅಂತಂದರೆ ಮೊದಲಿಗೆ ನಾವು ಅಲ್ಡಿಹೈಡ್ಗಳನ್ನು ನೋಡಿದ್ದೀವಿ, ಹಲವು ಅಲ್ಕೆನ್ಗಳನ್ನು ನೋಡಿದ್ದೀವಿ, ಆಲ್ಕೋಹಾಲ್ಗಳನ್ನು ನೋಡಿದ್ದೀವಿ. ಈಗ ನಾವು ಕೀಟೋನ್ಗಳನ್ನು ನೋಡೋದಾದರೆ ಸಿ ಕೀಟೋನ್ಗಳ ಸಂಯುಕ್ತದ ಮಧ್ಯದಲ್ಲಿ ಬರುವ ಕ್ರಿಯಾಗುಂಪು ಇದು. ಏನಾಗುತ್ತಂದ್ರೆ ಕೀಟೋನ್ ಅಂತಂದ್ರೆ ಸಂಯುಕ್ತದ ಮಧ್ಯದಲ್ಲಿ ಬರ್ತಕ್ಕಂಥ ಕ್ರಿಯಾಗುಂಪು. ಈ ಸಂಯುಕ್ತನ ಹೆಸರಿಸುವಾಗ ಅಂತ್ಯಪ್ರತ್ಯಯಾಗಿ ನೋನ್ ಅನ್ನುವಂಥದ್ದನ್ನು ನಾವು ಬಳಕೆ ಮಾಡಬೇಕಾಗುತ್ತೆ. ಇದರ ರಚನಾ ಸೂತ್ರ ಯಾವ ರೀತಿ ಅದ ಅನ್ನೋ ಅನುಸೂತ್ರ ಯಾವ ರೀತಿ ಅನ್ನೋದನ್ನು ನೋಡೋದಾದರೆ C single bond double bond oxygen ಇರ್ತದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಈ ರೀತಿಯಾಗಿ ನೀವು ರಚನಾ ಸೂತ್ರವನ್ನು ಕೂಡ ಬರ್ಕೊಳ್ಬೋದಾಗಿದೆ. ಕ ಅಂತ್ಯಪ್ರತ್ಯಯವಾಗಿ ನಾವು ನೋನನ್ನು ಕೂಡ ಬಳಕೆ ಮಾಡಬೇಕಾಗ್ತದೆ. ಈ ಪ್ರೊಪೈನೋನ್ ಪ್ರೊಪೈನನ್ನು ಮೊದಲಿಗೆ ನಾವು ಪ್ರೊಪೈನನ್ನು ಬರೀಬೇಕಾಗಿತ್ತು ಅಂತಂದರೆ ಮೊದಲಿಗೆ ನಾವು ಏನು ಬರೀಬೇಕು ಅಂತಂದರೆ ಇದರ ರಚನಾ ಸೂತ್ರ ಏನದ, ಸರಿ ರಚನಾ ಸೂತ್ರ ಏನದ ಅನ್ನೋದನ್ನು ಬರ್ಕೋಬೇಕಾಗತ್ತೆ. ಸಿ ಡಬಲ್ ಬಾಂಡ್ ಓ ಅನ್ನು ಬರ್ಕೋಬೇಕಾಗತ್ತೆ. ಸಿ ಪ್ರೋಪೇನ್ ಸಿ ತ್ರೀ ಅದ, ಸಿ ತ್ರೀ ಅದ, ಸೊ ಸಿ ಅನ್ನು ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಇದರ ಬ್ಯಾಲೆನ್ಸ್ಗಳನ್ನು ಕಂಪ್ಲೀಟ್ ಮಾಡ್ಕೊತಾ ಹೋಗಿದ್ದೆ ಆದರೆ ನೀವು ಬರ್ಕೋಬೋದು. ಇದಂತೂ ರಚನಾ ಸೂತ್ರ ಇದೆ, ಈ ರೀತಿ ನೀವು ಬರ್ಕೊಳ್ಬೋದು. ಅದೇ ರೀತಿಯಾಗಿ ಇದು ಸಿದ ಒಂದು ಬ್ಯಾಲೆನ್ಸನ್ನು ಕಂಪ್ಲೀಟ್ ಮಾಡ್ಬೇಕು. ಇಲ್ಲಿ ಒಂದದ, ಇಲ್ಲಿ ಎರಡದ, ಇಲ್ಲಿ ಒಂದದ, ಟೋಟಲ್ ಆಗಿ ನಾಲ್ಕು ಆಯಿತು. ಈ ರೀತಿಯಾಗಿ ಬರ್ಕೊಂಡಿದ್ದೆ ಆದರೆ ಕೀಟೋನ್ಗಳನ್ನು ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೋದಾಗಿದೆ. ಅದರಿಗೆ ಬ್ಯೂಟೆನೋನ್ ಬ್ಯೂಟೆನೋನ್ ಕೂಡ ನೋಡ್ಕೊಳ್ಬೋದು. ಸೊ ಬ್ಯೂಟೆನೋನನ್ನು ನೋಡ್ಕೊಳ್ಬೋದು ಅಂತಂದರೆ ಈ ಮೊದಲಿಗೆ ಸಿಂಪಲ್ ಆಗಿ ನಾವೇನು ಬರ್ಕೊಳ್ಳೋಣ ಅಂತಂದರೆ ರಚನಾ ಸೂತ್ರವನ್ನು ಬರ್ಕೊಂಡಿದ್ದೀವಿ, ಕೀಟೋನ್ಗಳ ರಚನಾ ಸೂತ್ರವನ್ನು ಬರ್ಕೊಂಡಿದ್ದೀವಿ. ಅದೇ ರೀತಿಯಾಗಿ C four ketone sorry buto butanone C four ಇದೆ, ಸಿ ಫೋರ್ ಇದೆ. ಈಗ ಬ್ಯಾಲೆನ್ಸ್ಗಳನ್ನು ಕಂಪ್ಲೀಟ್ ಮಾಡ್ಕೊಂಡು ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು ಎಚ್ಗಳನ್ನು ಬರ್ಕೊಂಡು ಹೋಗಿದ್ದೆ ಆದರೆ ನೀವು ಕಂಪ್ಲೀಟಾಗಿ ಈ ರೀತಿಯಾಗಿ ಬ್ಯೂಟೆನೋನನ್ನು ಮೊದಲಿಗೆ ಅಂತ್ಯಪ್ರತ್ಯಯವಾಗಿ ಕೀಟೋನ್ಗಳಿಗೆ ನಾವು ನೋನನ್ನು ಬಳಸ್ಬೋದಾಗಿದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ನಾವು ಪೆಂಟೆನೋನ್ ಆಗಿರ್ಬೋದು, ಈ ರೀತಿಯಾಗಿ ನಾವು ರಚನಾ ವಿನ್ಯಾಸವನ್ನು ಕೂಡ ಬರ್ಕೋಬೋದು. ಅದೇ ರೀತಿಯಾಗಿ ಲಾ ಕೊನೆಯದಾಗಿ ನೀವು ನೋಡೋದಾದರೆ ಕಾರ್ಬಾಕ್ಸಿಲಿಕ್ ಆಮ್ಲಗಳನ್ನು ನೋಡೋದಾದರೆ ಕಾರ್ಬಾಕ್ಸಿಲಿಕ್ ಆಮ್ಲವನ್ನು ನೋಡೋದಾದರೆ C single bond H double bond oxygen ಅನ್ನ ಇವು ಕಾರ್ಬಾಕ್ಸಿಲಿಕ್ ಒಂದು ರಚನಾ ಸೂತ್ರ ಅನುಸೂತ್ರ ಆಗಿದೆ ಅನ್ನುವಂಥದ್ದು. ಕಾರ್ಬನ್ ಕಾರ್ಬಾಕ್ಸಿಲಿಕ್ ಆಮ್ಲಗಳು ಅಂತಂದರೆ ಕಾರ್ಬನ್ ಸರಪಳಿಯಲ್ಲಿ ಹೈಡ್ರೋಜನ್ ಪರಮಾಣುವನ್ನು ಈ ಒಂದು ಕ್ರಿಯಾ ಗುಂಪು ಕಾರ್ಬಾಕ್ಸಿಲಿಕ್ ಗುಂಪು ಸ್ಥಾನಪಲ್ಲಟಗೊಳಿಸ್ತಕ್ಕಂಥ ದೊರೆಯುವಂಥ ಸಂಯುಕ್ತಗಳೇ ಇವು ಕಾರ್ಬಾಕ್ಸಿಲಿಕ್ ಆಮ್ಲಗಳಾಗಿರ್ತಾವ ಅನ್ನುವಂಥದ್ದನ್ನು ತಿಳ್ಕೊಬೇಕು. ಈ ಸಂಯುಕ್ತಗಳನ್ನು ಹೆಸರಿಸುವಾಗ ನಾವು ಅಂತ್ಯ ಪ್ರತ್ಯಯವಾಗಿ ಏನು ಮಾಡಬೇಕು, ನೋಯಿಕ್ ಆಮ್ಲಗಳನ್ನು ನೋಡ್ಕೋಬೇಕು. ಈ ಮಿಥನೋಯಿಕ್, ಇಥನೋಯಿಕ್ ಆಮ್ಲ, ಮಿಥನೋಯಿಕ್ ಆಸಿಡ್, ಇಥನೋಯಿಕ್ ಆಸಿಡ್ ಈ ರೀತಿಯಾಗಿ ನಾವು ಬರ್ಕೊಳ್ಬೋದಾಗಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಅದೇ ರೀತಿಯಾಗಿ ಮಿಥನೋಲಿಕನ್ನು ನೋಡೋದಾದರೆ ಈಗ ನಾವು ಮಿಥನೋಯಿಕ್ ಆಮ್ಲ ಆಗಿರ್ಬೋದು, ಇಥನೋಯಿಕ್ ಆಮ್ಲ ಆಗಿರ್ಬೋದು, ಪ್ರೊಪೆನೋಯಿಕ್ ಆಮ್ಲ ಆಗಿರ್ಬೋದು, ಈ ರೀತಿಯಾಗಿ ರಚನಾ ವಿನ್ಯಾಸಗಳನ್ನು ಬರಿಬೋದಾಗಿದೆ. ಮತ್ತು ಇದರ ಅಣುಸೂತ್ರ ಯಾವ ರೀತಿಯಾಗಿದೆ ಅಂತಂದರೆ C single bond O H plus double bond oxygen ಅದ. ಈ ರೀತಿಯಾಗಿ ನಾವು ಬರೆದಿದ್ದೇ ಆದರೆ ನಾವು ನಾವು ಮೆಥನಾಯಿಕ್ ಆಮ್ಲ ಆಗಿರ್ಬೋದು, ಇಥನಾಯಿಕ್ ಆಮ್ಲ ಆಗಿರ್ಬೋದು, ಪ್ರೊಪೆನಾಯಿಕ್, ಬ್ಯೂಟೆನಾಯಿಕ್ ಆಮ್ಲಗಳನ್ನು ನಾವು ರಚನಾ ವಿನ್ಯಾಸಗಳನ್ನು ಬರಿಬೋದು. ಅದೇ ರೀತಿಯಾಗಿ ಮುಂದಿನದಾಗಿ ಅನುರೂಪ ಶ್ರೇಣಿಗಳು ಅಂತೇಳಿ ಬರ್ತವೆ. ಅನುರೂಪ ಶ್ರೇಣಿಗಳು ಸ್ನೇ ಶ್ರೇಣಿಗಳು ಅಂತಂದರೆ ಒಂದು ಕ್ರಿಯಾ ಗುಂಪು ಕಾರ್ಬನ್ ಸರಪಳಿಯ ಎಲ್ಲಿನ ಹೈಡ್ರೋಜನನ್ನು ಸ್ಥಾನಪಲ್ಲಟಗೊಳಿಸುವ ಸಂಯುಕ್ತಗಳಿಗೆ ನಾವು ಏನಂತ ಕರಿತೀವಿ? ಅನುರೂಪ ಸ್ನೇ ಅನುರೂಪ ಶ್ರೇಣಿಗಳು ಅಂತ ಕರಿತೀವಿ. ಇಷ್ಟೇ ತಿಳ್ಕೊಬೇಕು. ಒಂದೇ ಒಂದೇ ಕ್ರಿಯಾ ಗುಂಪು ಕಾರ್ಬನ್ ಸರಪಳಿ ಸರಪಳಿಯಲ್ಲಿನ ಹೈಡ್ರೋಜನನ್ನು ಸ್ಥಾನಪಲ್ಲಟಗೊಳಿಸುವ ಸಂಯುಕ್ತಗಳಿಗೆ ಅನು ಅನುರೂಪ ಸ್ನೇ ಶ್ರೇಣಿಗಳು ಅಂತ ಕರಿತೀವಿ. ಇಲ್ಲಿ ಉದಾಹರಣೆಗಾಗಿ ನೋಡೋದಾದರೆ ಆಲ್ಕೋಹಾಲ್ ಕ್ರಿಯಾ ಗುಂಪು ಹೊಂದಿರುವ ಸಂಯುಕ್ತಗಳೆಲ್ಲವೂ ಕೂಡ ಏನಾಗಿರ್ತಾವ ಅಂತಂದರೆ ಅನುರೂಪ ಶ್ರೇಣಿಯಲ್ಲಿ ಅದಾವ ಅನ್ನುವಂಥದ್ದನ್ನು ತಿಳ್ಕೊಬೇಕು. ನಾವು ಕ್ರಮಗತವಾಗಿ ಸಂಯುಕ್ತಗಳನ್ನು ಅನುಸೂತ್ರಗಳನ್ನು ಗಮನಿಸಿದರೆ ಆದರೆ ಸಿ ಎಚ್ ಫೋರ್ ಮತ್ತು ಸಿ ಟು ಎಚ್ ಸಿಕ್ಸ್ ಇವುಗಳು ಸಿ ಎಚ್ ಟು ಘಟಕದ ವ್ಯತ್ಯಾಸವನ್ನು ಹೊಂದಿವೆ. ಅದೇ ರೀತಿಯಾಗಿ C two H six, C three H eight ಇವುಗಳು ಕೂಡ ಸಿ ಎಚ್ ಟು ಘಟಕದ ವ್ಯತ್ಯಾಸವನ್ನು ಹೊಂದ್ಯಾವ ಅನ್ನುವಂಥದ್ದನ್ನು ತಿಳ್ಕೊಬೇಕು. ಅದೇ ರೀತಿಯಾಗಿ C H three O H ಮತ್ತು C two H five O H ಇವುಗಳು ಕೂಡ ಘಟಕದ ವ್ಯತ್ಯಾಸ ಏನಾಗಿದೆ ಅಂತಂದರೆ ಸಿ ಎಚ್ ಟು ಆಗ್ಯದ. So C two H five O H ಮತ್ತು C three H seven O H ಇವುಗಳ ಘಟಕಗಳ ವ್ಯತ್ಯಾಸ ಸಿ ಎಚ್ ಟು ಆಗಿದೆ. ಇವುಗಳೆಲ್ಲ ಏನಾಗಿರ್ತಾವೆ ಅಂತಂದರೆ ಅನುರೂಪಗಳ ಸ್ನೇ ಶ್ರೇಣಿಗಳು ಆಗಿರ್ತಾವ ಅನ್ನುವಂಥದ್ದನ್ನು ತಿಳ್ಕೊಬೇಕು. ಅನುರೂಪ ಶ್ರೇಣಿಗಳು ಅಂತಂದರೆ ಒಂದೇ ಕ್ರಿಯಾ ಗುಂಪು ಕಾರ್ಬನ್ ಸರಪಳಿಯಲ್ಲಿನ ಹೈಡ್ರೋಜನನ್ನು ಸ್ಥಾನಪಲ್ಲಟಗೊಳಿಸುವ ಸಂಯುಕ್ತಗಳ ಸರಣಿಯನ್ನು ನಾವು ಏನಂತ ಕರಿತೀವಿ? ಅನುರೂಪ ಶ್ರೇಣಿಗಳು ಅಂತೇಳಿ ಕರಿತೀವಿ. ಇವೆಲ್ಲವೂ ಏನಾಗಿರ್ತಾವ, ಆಲ್ಕೋಹಾಲ್ನ ಕ್ರಿಯಾ ಗುಂಪನ್ನು ಹೊಂದಿರತಕ್ಕಂಥ ಎಲ್ಲ ಸಂಯುಕ್ತಗಳು ಏನಾಗಿರ್ತಾವ, ಅನುರೂಪ ಶ್ರೇಣಿ ಶ್ರೇಣಿಗಳಲ್ಲಿ ಅದಾವ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಕ್ರಿಯಾ ಗುಂಪುಗಳ ಕುರಿತಾದಂಥ ನಿಮ್ಮ ಜೊತೆಗೆ ಸಂಚಿಕೆಯನ್ನು ಹಂಚ್ಕೋತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ education dot in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.